ಈ ಬಾರಿನೂ rocking star yash ಫ್ಯಾನ್ಸ್ಗೆ ನಿರಾಸೆ, ಡಿಸಪಾಯಿಂಟ್ಮೆಂಟ್. ಕಾರಣ ಇಷ್ಟೇ, ಜನವರಿ ತಿಂಗಳು ಬರ್ತಿದ್ದಂಗೆ, ಹೊಸ ವರ್ಷ ಸೆಲೆಬ್ರೇಟ್ ಆಗ್ತಿದ್ದಂಗೆ ಇನ್ನೊಂದು ಸೆಲೆಬ್ರೇಷನ್ ಸಿಕ್ಕಾಪಟ್ಟೆ ಜೋರಾಗಿ ನಡೆಯುತ್ತೆ. ಅದು rocking star yash ಅವರ ಬರ್ತ್ಡೇ ದಿನ, ಜನವರಿ ಎಂಟನೇ ತಾರೀಕು ಅವರ ಬರ್ತ್ಡೇ. ಈ ಬಾರಿ ಮೂವತ್ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ rocking star yash ಅವರು. ಈ ಬಾರಿ ದೊಡ್ಡ ಮಟ್ಟದಲ್ಲಿ ಬರ್ಡೇನ ಸೆಲೆಬ್ರೇಟ್ ಮಾಡಬೇಕು ಅಂತ ಫ್ಯಾನ್ಸ್ ಎಲ್ಲ ಕಾಯ್ತಾ ಇದ್ರು. ಈಗ ಗೊತ್ತು, ಎಲ್ರಿಗೂ ಗೊತ್ತಿರೋ ಹಾಗೆ rocking star yash ಅವರ ಫ್ಯಾನ್ಸ್ ಸಿಕ್ಕಾಪಟ್ಟೆ ಹೆಚ್ಚಾಗಿದ್ದಾರೆ. ಅದು ಕೂಡ ಕೆ ಜಿ ಎಫ್ ಸಿನಿಮಾ ಬಂದಮೇಲಂತೂ ಎಲ್ಲ ಕಡೆ ಅವರ ಫ್ಯಾನ್ಸ್ ಜಾಸ್ತಿ ಆದರು. ಈ ಬಾರಿ ಅವರ ಬರ್ಡೇನ ಡಬಲ್ ಧಮಾಕ ಥರ ಸಿಕ್ಕಾಪಟ್ಟೆ ಜೋರಾಗಿ ಮಾಡಬೇಕು ಅಂತ ಎಲ್ಲರೂ ಕಾಯ್ತಾಯಿದ್ರು. ಆದರೆ ಆ ಥರ ಕಾಯ್ತಾ ಇದ್ದವ್ರು ಎಲ್ರಿಗೂ ಒಂದು ಸಣ್ಣ ಬೇಸರ ಏನಪ್ಪ ಅಂದರೆ, ಅವತ್ತು rocking star yash ಅವರು ಫ್ಯಾನ್ಸನ್ನು ಮೀಟ್ ಆಗೋಕ್ಕಾಗ್ತಾ ಇಲ್ಲ ಅನ್ನೋದು. ಎಂಟನೇ ತಾರೀಕು ಅವರು ಇಲ್ಲಿರೋದಿಲ್ಲ, ಅವರ ಫ್ಯಾನ್ಸ್ಗಳನ್ನ ಮೀಟ್ ಆಗೋದಕ್ಕಾಗ್ತಿಲ್ಲ. ಆ ಬಗ್ಗೆ ಅವರೇ ಹೇಳಿದ್ದಾರೆ. ಎಲ್ರಿಗೂ ಗೊತ್ತು, ಅವರ ಹೀರೋ, ಅವರು ಮೆಚ್ಚಿದಂಥ ನಟನ ಬರ್ತ್ಡೇ ಅಂತಿದ್ದಂಗೆ ಎಲ್ಲರೂ ಕಾಯ್ತಿರ್ತಾರೆ. ಯಾವುದೇ ಜಾಗದಲ್ಲಿದ್ದರೂ ಕೂಡ ಅವ್ರ ಮನೆ ಮುಂದೆ ಹಾಜರಾಗ್ಬಿಡ್ತಾರೆ. ಹಿಂದಿನ ದಿವಸದಿಂದಲೇ ಕಟ್ಔಟ್ಸ್ ಹಾಕೋದಿರ್ಬೋದು, ಬ್ಯಾನರ್ಸ್ಗಳು ಹಾಕೋದಿರ್ಬೋದು, ದೊಡ್ಡದಾಗಿ ಕೇಕ್ ಅರೇಂಜ್ ಮಾಡೋದಿರ್ಬೋದು, ಇದೆಲ್ಲ ಸೆಲೆಬ್ರೇಷನ್ ಮಾಡೋದಕ್ಕೆ ಅಂತ ಹಿಂದಿನ ದಿವಸನೇ ಬಂದು ಯಾವುದೇ ಭಾಗದಲ್ಲಿದ್ದರೂ ಕೂಡ ಅವ್ರ ಮನೆ ಮುಂದೆ ಹಾಜರಿರ್ತಾರೆ. ಹನ್ನೆರಡು ಗಂಟೆಗೆ ಅವ್ರನ್ನ ವಿಶ್ ಮಾಡಬೇಕು, ಅವ್ರ ಜೊತೆ ಸೆಲ್ಫಿ ತೊಗೋಬೇಕು, ಅವ್ರ ಹತ್ರ ಮಾತಾಡಬೇಕು ಅಂತ ಎಲ್ಲರೂ ಮನೆ ಮುಂದೆ ಹಾಜರಾಗ್ಬಿಡ್ತಾರೆ. ಬಟ್ ಅದೇ ಥರ ಈ ಸರಿ ದೊಡ್ಡ ಪ್ಲ್ಯಾನ್ ಇತ್ತು. ಬಟ್ ಡಿಸಪಾಯಿಂಟ್ಮೆಂಟ್ ಏನಪ್ಪ ಅಂದರೆ ಯಶ್ ಅವರು ಅವತ್ತು ಸಿಗ್ತಾ ಇಲ್ಲ ಅನ್ನುವಂಥದ್ದು. ಖುದ್ದು ರಾಕಿ ಭಾಯ್ ಯಶ್ ಅವರೇ ಈಗ ಟ್ವೀಟ್ ಮಾಡಿದ್ದಾರೆ, ಅವ್ರ ಫ್ಯಾನ್ಸ್ಗಂತ ತಿಳಿಸಿದ್ದಾರೆ, ಜನವರಿ ಎಂಟನೇ ತಾರೀಕು ಈ ಬಾರಿ ನಾನು ಇರ್ತಾ ಇಲ್ಲ, ನಿಮ್ಮೆಲ್ಲರ ಅಭಿಮಾನ ಹೀಗೆ ಇರಲಿ, ನನಗೂ ಕೂಡ ಆಸೆ ಇದೆ ನಿಮ್ಮ ಜೊತೆ ಸಮಯ ಕಳಿಬೇಕು, ಅದು ಬರ್ತ್ಡೇ ನೆಪದಲ್ಲಿ ನಿಮ್ಮ ಜೊತೆ ಟೈಮ್ ಕಳಿಬೋದು, ನಿಮ್ಮ ಹತ್ರ ಮಾತನಾಡ್ಬೋದು ಅಂತ. ಆದರೆ ಅನಿವಾರ್ಯ ಕೆಲಸ ಇದೆ, ಶೂಟಿಂಗ್ಸ್ ನಡೀತಾ ಇದೆ, ಸಮಯ ಮಾಡ್ಕೊಳ್ಳೋದಕ್ಕಾಗ್ತಿಲ್ಲ. ನಿಮ್ಮ ಅಭಿಮಾನ ಅವತ್ತು ನಾನು ಇಲ್ಲದೆ ಇರೋದನ್ನು ಅರ್ಥ ಮಾಡ್ಕೊಳ್ಳುತ್ತೆ ಅಂತ ನಂಬಿದ್ದೀನಿ. ಜೊತೆಗೆ ಸದಾಕಾಲ ನೀವು ನನ್ನ ಮೇಲೆ ಇಟ್ಟಿರುವಂಥ ಅಭಿಮಾನ, ಆ ಪ್ರೀತಿ, ಅದೇ ನನಗೆ ದೊಡ್ಡ ಗಿಫ್ಟ್, ಅದೇ ನನ್ನ ಉಡುಗೊರೆ, ನಿಮ್ಮ ಪ್ರೀತಿಯ ಯಶ್ ಅಂತ ಟ್ವೀಟ್ ಮಾಡಿದ್ದಾರೆ. ಸೊ ಈಗ ಅವರ ಫ್ಯಾನ್ಸ್ಗಳಿಗೆ ಒಂದು ರೀತಿ ನಿರಾಸೆ, ಬೇಸರ. ಈ ಬಾರಿ ಆದರೂ ಅವ್ರನ್ನ ಭೇಟಿ ಆಗ್ಬೋದಿತ್ತು, ಸೆಲೆಬ್ರೇಟ್ ಮಾಡ್ಬೋದಿತ್ತು, ಬರ್ಡೇ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಲಾಸ್ಟ್ ಟೈಮ್ ಅವ್ರು ಬರ್ತ್ಡೇ ಮಾಡಿದ್ದು. ಸೊ ಮೂರು ವರ್ಷ ಆಗಿಲ್ಲ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂತ ಅಂದ್ಕೊಂಡವ್ರಿಗೆ ಇದೊಂದು ನಿರಾಸೆ. ಆದರೆ ಯಶ್ ಅವ್ರದ್ದು most expected one more movie ಅಂದರೆ ಅದು ಟಾಕ್ಸಿಕ್. ಆ ಸಿನಿಮಾ ಮೇಲೆ ನಿರೀಕ್ಷೆ ಜಾಸ್ತಿ ಇದೆ. ಸೊ ಅವ್ರು ಯಾವಾಗಲೂ ಹಾರ್ಡ್ ವರ್ಕ್ ಮಾಡ್ತಾರೆ, ಮಾತು ಕಡಿಮೆ ಕೆಲಸ ಜಾಸ್ತಿ ಅಂತಾರಲ್ಲ, ಆ ರೀತಿಲಿ ಯಶ್ ಅವರು ಕೂಡ ಹೌದು. ಸೈಲೆಂಟಾಗಿ ಅವರು ಯಶ್ ನೈನ್ಟೀನ್ ಅನ್ನೋ ಸಿನಿಮಾನ, ಯಶ್ ನೈನ್ಟೀನ್ ಯಾವ ಸಿನಿಮಾ ಬರ್ಬೋದು ಅಂತ ಎಷ್ಟೇ ನಿರೀಕ್ಷೆ ಇದ್ರೂ ಕೂಡ, ಎಷ್ಟೇ ಕುತೂಹಲ ಇದ್ರೂ ಕೂಡ ತುಂಬ ಕಾಯಿಸಿದ್ರು, ಒಂದು ಸರ್ಪ್ರೈಸ್ ಆಗಿ ಟಾಕ್ಸಿಕ್ ಅನ್ನೋ ಒಂದು ಸಿನಿಮಾ ಮೂಲಕ ಅವ್ರು ಎಂಟ್ರಿ ಕೊಡ್ತಾ ಇದ್ದಾರೆ. ಕೆ ಜಿ ಎಫ್ ಸಿನಿಮಾ ಎಲ್ರಿಗೂ ಗೊತ್ತಿರೋ ಹಾಗೆ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂತಹ ಸಿನಿಮಾ. ಈಗ ಟಾಕ್ಸಿಕ್ ಕೂಡ ಅದೇ ನಿರೀಕ್ಷೆಯಲ್ಲಿದೆ. ಈಗಾಗಲೇ ಯಾರು ನಟಿಸ್ಬೋದು, ಬಾಲಿವುಡ್ಡಿಂದ ಯಾರು ಬರ್ತಾರೆ, ಹೀರೋಯಿನ್ ಯಾರು ಇರ್ತಾರೆ, ಏನು ಕಥೆ ಇರ್ಬೋದು, ಟಾಕ್ಸಿಕ್ ಅಂದರೆ ಏನು, ಯಾಕೆ ವಿಷಕಾರಿ ಅನ್ನೋ ಹೆಸರಿಟ್ಟಿದ್ದಾರೆ, ಇದೆಲ್ಲ ಚರ್ಚೆ ಆರಂಭ ಆಗಿದೆ. ಸೊ ಟಾಕ್ಸಿಕ್ ಒಳ್ಳೆ ಸಿನಿಮಾ ಮೂಲಕ ಮತ್ತೆ ತೆರೆ ಮೇಲೆ rocking star yash ಅವ್ರು ಬರ್ತಿದ್ದಾರೆ. ಸೊ ಬರ್ಡೇಗೆ ಇವತ್ತೆಲ್ಲರೂ ಕೂಡ ವಿಶ್ ಮಾಡ್ತಾ ಇರೋದು ಒಂದೇ, ಇದೇ ರೀತಿ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಕೊಡಲಿ, ಅವ್ರು ಇದೇ ರೀತಿ ಖುಷಿ ಖುಷಿಯಾಗಿರಲಿ, ಚೆನ್ನಾಗಿರಲಿ ಅಂತ. ಸೊ ನಮ್ಮ ಕಡೆಯಿಂದಲೂ ಕೂಡ advance happy birthday to rocking star Yash. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. Thanks for watching.